ನಾಮರೂಪಗಳ ಆಚೆಗಿರುವ ಪರಮಾತ್ಮನ ಶಕ್ತಿಯ ಪರಿಚಯವನ್ನು ಮಾಡಿಸಿ ಅಂತಹ ಪರಮಾತ್ಮನೆಡೆಗೆ ಸಾಗಲು ನೆರವಾಗುವ ಇಂದ್ರಿಯಗಳ ನಿಗ್ರಹ, ಪರಿಶ್ರಮದ ಸಾಧನೆಯ ವಿವರಗಳನ್ನು ಶಿಷ್ಯರಿಗೆ ಬೋಧಿಸಿದ ಜ್ಞಾನವೇ ಬೃಹದಾರಣ್ಯಕ ಉಪನಿಷತ್ತಾಗಿದೆ ಎಂಬುದಾಗಿ ಸಂಸ್ಕೃತ ವಿದ್ವಾಂಸರು ಹಾಗೂ ನಿವೃತ್ತ ಪ್ರಾಧ್ಯಾಪಕರೂ ಆಗಿರುವ ವಿದ್ಯಾವಾರಿಧಿ ಡಾಕ್ಟರ್ ವಾಗೀಶ್ವರೀ ಶಿವರಾಮ್ ಅವರು ತಿಳಿಸಿದರು. ಕನ್ನಡ ಸಂಘ ಕಾಂತಾವರ, ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕಾರ್ಕಳ ಸಮಿತಿ ಮತ್ತು ಅಲ್ಲಮಪ್ರಭು ಪೀಠ ಕಾಂತಾವರ ಇವುಗಳ ಸಹಯೋಗದಲ್ಲಿ ನವೆಂಬರ್ ಹದಿನಾರರಂದು ಕಾರ್ಕಳದ ಹೋಟೆಲ್ ಪ್ರಕಾಶ್ ಇದರ ಸಂಭ್ರಮ ಸಭಾಂಗಣದಲ್ಲಿ ನಡೆದ ತಿಂಗಳ ಉಪನ್ಯಾಸ ಅರಿವು ತಿಳಿವು ಕಾರ್ಯಕ್ರಮದಲ್ಲಿ ಅವರು ಬೃಹದಾರಣ್ಯಕ ಉಪನಿಷತ್ತು ಇದರ ಕುರಿತು ಉಪನ್ಯಾಸ ನೀಡಿದರು. ನಮ್ಮ ವಿವೇಕದ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಪಂಚೇಂದ್ರಿಯಗಳಿಗೆ ನಿಲುಕುವ ಭೌತಿಕ ಜ್ಞಾನವನ್ನು ಮೀರಿದ ಇಂದ್ರಿಯಾತೀತ ಜ್ಞಾನವನ್ನು ನೀಡುವ ಉಪನಿಷತ್ತುಗಳು ಜ್ಞಾನದ ಬೆಳಕಿನೆಡೆಗೆ ನಮ್ಮನ್ನು ಕರೆದೊಯ್ಯುತ್ತವೆ. ನಮ್ಮನ್ನು ದುರ್ಬಲಗೊಳಿಸುವ ಅಹಂಕಾರ, ಮಮಕಾರ, ನಕಾರಾತ್ಮಕ ಚಿಂತನೆಗಳನ್ನು ಹೋಗಲಾಡಿಸಿ ಲೋಕಹಿತದ ಕಾರ್ಯದಲ್ಲಿಯೇ ಆನಂದವನ್ನು ಕಂಡುಕೊಳ್ಳುವ ಬಗ್ಗೆ ಉಪನಿಷತ್ತು ನಮಗೆ ಮಾರ್ಗದರ್ಶನ ನೀಡುತ್ತದೆ ಎಂದರು.
ಪರಮಾತ್ಮನ ತತ್ವವನ್ನು ತಿಳಿಯೋದು ಕಷ್ಟ. ಅದಕ್ಕೋಸ್ಕರ ಎಲ್ಲ ಆ ಇಂದ್ರಿಯ ಅಭಿಮಾನಿ ದೇವತೆಗಳು ಇಂದ್ರಿಯಗಳಿಗೆ, ಎಲ್ಲ ಇಂದ್ರಿಯಕ್ಕೂ ದೇವತೆಗಳೇ. ಕಣ್ಣೆಂಬುದು ದೇವರು. ನಾವು ಕಣ್ಣನ್ನು ಮುಟ್ಟಿ ಪ್ರಾರ್ಥನೆ ಮಾಡ್ತೀವಿ, ಅಗ್ನಯೇ ನಮಃ. ಬಾಕಿ ಮಂತ್ರ ನಾನು ಹೇಳೋದಿಲ್ಲ. ಎಲ್ಲ ದೇವರ ಅಂಗಾಂಗಗಳನ್ನು ಮುಟ್ಕೊಂಡು ಅಲ್ಲಿ ದೇವರ ಸ್ಮರಣೆ ಮಾಡ್ಕೊಳ್ಳೋದು ಗೊತ್ತಿದೆ ನಮಗೆ ಯಾಂತ್ರಿಕವಾಗಿ. ಅದನ್ನು ನಾವು ಫೀಲ್ ಮಾಡಬೇಕು. ಆ ಅಭಿಮಾನಿ ದೇವತೆಗಳಿಗೆ, ಆ ದೇವತೆಗಳು ಇಂದ್ರಿಯ ದೇವತೆಗಳಿಗೆ, ವಾಕು, ಪ್ರಾಣ, ಕಣ್ಣು, ಕಿವಿ, ಮನಸ್ಸು, ಈ ದೇವತೆಗಳಿಗೆ ನೀವೆಲ್ಲ ಉದ್ಗೀತ ಹಾಡಿ ಅಂತ ಹೇಳಿರುವಂತೆ ಅವರೆಲ್ಲ ಉದ್ಗೀತ ಅಂದರೆ ಸಾಮವೇದದ ಆ ಹೂ ಅಂತ ಹಾಡ್ತಾರೆ. ದೇವಸ್ಥಾನಗಳಲ್ಲಿ ಅಷ್ಟಾವಧಾನ ಸೇವೆಗೆ ತಾವು ಹೋಗಿದ್ರೆ ಅಲ್ಲಿ ಆ ವೇದ ಸೇವೆ ಮಾಡುವಾಗ ಯಾರಾದರೂ ಸಾಮಗಾನ ಇದ್ದರೆ ಮಾಡುವವರಿದ್ದರೆ ಕೇಳಿಸ್ಕೊಳ್ಳಿ, ನಾನು ಕೇಳಿದ್ದೀನಿ. ಆ ರೀತಿಯ ಹಾಡಿದಾಗ ಒಂದು ದೇಹಾತೀತವಾದ ಒಂದು ಭಾವ ನಿರ್ಮಾಣವಾಗುತ್ತೆ.
ಡಾಕ್ಟರ್ ನಾ ಮೊಗಸಾಲೆಯವರು ಸಭಾಧ್ಯಕ್ಷತೆಯನ್ನು ವಹಿಸಿದ್ದು, ನಿತ್ಯಾನಂದ್ ಪೈ ಮತ್ತು ಶ್ರೀಮತಿ ಮಿತ್ರಪ್ರಭಾ ಹೆಗಡೆಯವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಶ್ರೀಮತಿ ಗೀತಾ ಮಲ್ಯ ಪ್ರಾರ್ಥಿಸಿ ಶ್ರೀಮತಿ ಪೂರ್ಣಿಮಾ ಶೆಣೈ ಅವರು ಅತಿಥಿಗಳನ್ನು ಪರಿಚಯಿಸಿದರು. ಶ್ರೀಮತಿ ಮಾಲತಿ ವಸಂತರಾಜ್ ಕಾರ್ಯಕ್ರಮ ನಿರೂಪಿಸಿದರು. ಸದಾನಂದ್ ನಾರಾವಿ ಸ್ವಾಗತಿಸಿ ಜಗದೀಶ್ ಗೋಖಲೆ ವಂದಿಸಿದರು. Bhavana Tv ಗಾಗಿ ಅರುಣ್ ಭಟ್, ಕಾರ್ಕಳ.